ಪ್ಪ ಸರ್ ತಗೊಂಡು ಹೊಟ್ಟೋಗ್ಬಿಡ್ತೀವಿ ಸರ್ ಇನ್ನೇನು ಹಿಡಿದ್ರಪ್ಪ ಆಯ್ತು ತಮ್ಮೆಲ್ಲರ ಪರವಾಗಿ ಸ್ವಾಗತ ಕೋರುತ್ತೇನೆ ಈ ಸಭೆಗೆ ನರಸಿಂಹರಾಜ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ತನ್ವೀರ್ ಸೇಠ್ ಸಾಹೇಬ್ ಆಗಮಿಸಿದ ಅವರು 산카라한데, 젠트 러스토, 젠트 프로미케자나. ಕ್ಷೇತ್ರದ ಶಾಸಕರಾದ ರವಿಶಂಕರ್ ಆಗಮಿಸಿದ್ದಾರೆ ಅವರಿಗೂ ಸಹ ತಮ್ಮೆಲ್ಲರ ಪರವಾಗಿ ಸ್ವಾಗತ ಕೋರುತ್ತೇನೆ ಚಾಮರಾಜ ವಿಧಾನಸಭಾ ಕ್ಷೇತ್ರದ ಶಾಸಕ ಶಿವನಾರಾಯಣ ಆಗಮಿಸಿದ್ದಾರೆ ಅವರಿಗೂ ಸಹ ತಮ್ಮೆಲ್ಲರ ಪರವಾಗಿ ಸ್ವಾಗತ ಕೋರುತ್ತೇನೆ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಶ್ರೀವಾ ಎಂ ಮಹಾದೇವನ ಬ್ಯಾಂಕ್ ಸಹ ಆಗಮಿಸಿದ್ದಾರೆ ಅವರಿಗೂ ಸಹ ತಮ್ಮೆಲ್ಲರ ಪರವಾಗಿ ಸ್ವಾಗತ ಕೋರುತ್ತೇನೆ ಅದೇ ರೀತಿ ಶ್ರೀ ಮೊಹಮ್ಮದ್ಕೊಡಬೇಕಾಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಕೋರುತ್ತೇನೆ